ಪತಿಯ್ರತ ಹನುಮಕ್ಕಳ ಮುತ್ತೈದೆ ಹನುಮಕ್ಕಳ ತಲೆ ಮೇಲೆ ಶರಗವತ್ತುಕೊಂಡು ಬರ್ತಾರೋ ಆಡವರಸೈತ ಹಂಗ ಬರ ಹಂಗ ಬರ್ತಾರೋ ನೀ ಯಾಕೆ ಹಿಂಗ ಬರ್ತೀಯೆ ಬಾಗೋಜಾ ನಿನ್ನ ದೃಷ್ಟಿ ಕೋಣ ಬದಲagit ಇಷ್ಟಾ ಎತ್ತಾ ಭಕ್ತಿ ತತಾ ದೇವನ್ನ ನೋಡು ಹಂಗೈತಿ ಇದಾದರೂ ಸೈತ ಈಗ ನಾವು ತಲೆ ಮೇಲೆ ಶರಗವತ್ತುಕೊಂಡಿಲ್ಲ ಹಿಂಗೆ ಕೇಳಿದಿ ಮತ್ತೆ ಅದು ಬಾತಲೇ ಸ್ವಾಮಿ ಒಂದು ಬಟ್ ಅರಿವಿ ಹಾಕೊಂಡಿರಂಗಿಲ್ಲ ಮತ್ತೆ ಅದ್ಯಾಕೆ ಹಾಕೊಂಡಿಲ್ಲ ಹಂಗಿರಂಗಿಲ್ಲ ಅದು ನೀ ಶರಗಾಕ ನೋಡ್ತಿ ಭಾಗಪಾನ ಸುಮ್ಮ ಸುಮ್ಮ ಚಟೈತರಿಗೆ ಹಂದಿಯ ಹಿಟ್ಟಿದ್ರು ಅದಕ್ಕೆ ಅದನ್ನ ನೋಡಕೊಂಡಿರಬೇಡಿ ಇಂದ ನೋಡು ಚಟೈತರಿಗೆ ಬರೆ ಅಕ್ಕೆ ಯಾನ ಹಾಡತಾಳೋ ಯಾನ ವಿಷಯ ಮಾತಾಡಲ್ಲ ಏನೈತಿ ಇಟ್ ನೋಡು ಒಂದು ಮಾತು ಕೇಳೋನು ಹಹ ಇಲ್ಲಿ ದೈವದವರದಿರಿ ಹಹ ಯಾನ ಸಿರಿ ಕಾಮಾಂದ ಊಟದ ಇವತ್ತು ಹೇಳಿ ನಮ್ಮನ ಕರೆಸರಿಯೋ ಯ ನಮ್ಮ ಕಲಾ ಕೇಳಲ ಕರೆಸರಿಯೋ ಕಲಾ ನೋಡಲಕ ಕಲಾ ನೋಡಲಕ ನನ್ನಂತಂತ ಗombi ಸರಿ ಮನಿ ಊರ ಜೀವಾತ್ಮ ತಿನ್ನಂಗಿಲ್ಲ ಒಟ್ಟ ಹೇಳ್ದಿ ಹೇಳ್ತಾರ ತಿನ್ನ ಕುಡಿಯವಲ್ಲ ನಿದ್ದೆ ಮಾಡವಲ್ಲ ನೀರಡಿಕೆ ಮಾಡವಲ್ಲ ಇದೇನು ಇಲ್ಲ ಜೀವಾತ್ಮಕ್ಕ ವರ್ಷಕ್ಕೊಮ್ಮೆ ಕೊಮ್ಮಿ ಮಾಳ ಮಾಡ್ತಾರ ಮನಿ ಒಳಗಿ ಹಿರಿಯಾರ ಹೆಸ್ರ ಮ್ಯಾಗ ಕುಂಬಿ ಮೇಲೆ ಹೋದ ಅನ್ನ ಇಡ್ತಾರೋ ಒಂದ್ ಮಗಿ ನೀರು ತುಂಬಿಡ್ತಾರೋ ಏನೋ ಜೀವ ಹೇಳಿ ಇಡ್ತಾರೋ ಏನೋ ಅಂತ ಹೇಳಿ ಇಡ್ತಾರೋ ಮೈನ ಜೀವ ಗಂಡೈತಿ ಹೇಳ್ದಿ ನಿನ್ನಲ್ಲಿರುದು ಜೀವನೇ ನನ್ನಲ್ಲಿರುದು ಜೀವ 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 ಅಂದ್ರ ಗಂಡ ಒಟ್ಟು ಜೀವಾತ್ಮ ಗಂಡ ಗಂಡ ನನ್ನಲ್ಲಿ ಶರೀರ ಒಳಗಿರೋದು ಜೀವಾತ್ಮನೇ ನಿನ್ನ ಶರೀರ ಒಳಗಿರೋದು ಜೀವಾತ್ಮನ ಎರಡು ಕೂಡಿದು ಅಂದ್ರ ಮಕ್ಕಳು ಹೆಂಗಾಗತ್ತವ್ರಿ ಎರಡು ಗಂಡ ಅದು ಎರಡು ಗಂಡ ಮತ್ತು ನನ್ನ ಒಳಗಿರೋದು ಜೀವ ಗಂಡ ನಿನ್ನ ಒಳಗಿರೋದು ಜೀವ ಗಂಡ ಮ ಲಗ್ನ ಮಾಡಿ ಮಕ್ಳು ಹೆಂಗೆ ಮಾಡುದ್ ನಗರ ಕೇಳೂರ ಗಣಸ ಗಣ ಮ ಏನು ಜೀವ ಅಂದ್ರೆ ಗಂಡ ಜೀವ ಗಂಡ ಐತಿ ನನ್ನಲ್ಲಿರೋದು ಗಂಡ ನಿನ್ನಲ್ಲಿರೋದು ಗಂಡ ಎರಡೂ ಕೂಡಿದ್ಮೇಲೆ ಬರೇ ಜಗತ್ತಿನೊಳಗೆ ಗಂಡಸು ಮಗ ಆಗ್ತಾ ಹುಟ್ಟಬೇಕು ಒಳಗೆ ಹೆಣ್ಣ್ಯಾಕೆ ಹುಟ್ಟತೈತಿ ಒಳಗೆ ಗಂಡ ಫರ್ಕ್ ಅದು ಆಗ್ತಾವ ಹುಮ್ಮ್ಯಾಕ್ರಿ ಅದು ಹಾಗೇನು ಇರಂಗಿಲ್ಲ ಅದು ಇನ್ನೊಂದು ಮಾತು ಹೇಳಪ್ಪ ಅವರು ಜೀವಾತ್ಮ ಅಂದ್ರೆ ಹೆಂಗತ್ರಿ ಯಾರ ಕಣ್ಣಿಗೆ ಕಾಣಂಗಿಲ್ಲತ್ರಿ ಯಾರ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತಿರಿ ಕಣ್ಣಿಗೆ ಕಾಣಂಗಿಲ್ಲ ಹೇಳ್ತಿ ಬಾಂದ್ ಕೂಡ ಹೆಂಗ್ ಅದು ಶರೀರ ಅಂದ್ರ ಕಮ್ಮಿ ಜೀವ ಅಂದ್ರ ಗಂಡ ಜೀವ ಹೆಚ್ಚ ಹೇಳಿ ಶರೀರ ಹೆಂಗ ಕಮ್ಮಿ ಐತಿ ನೀನು ಹೆಂಗ ಗುರು ಯಾವ ಗುರು ದ್ರೋಣಾಚಾರಿ ಮಗ ಅಶ್ವಥಮ ಅಶ್ವತ್ಥ ಶರೀರ ಹೆಂಗ ದೊಡ್ಡದೈತಿ ಕೇಳಿ ಮಗ ಜೀವ ಇದ್ದಂಗೆ ಪರಿಸೀನಾ ಇದ್ದಂಗಿದ ತಿರ್ಗಾಡ್ತದ ಎಂಗ ಜೀವ ಹೆಂಗ ಕಮ್ಮಿ ಆಗ್ತತಿ ಶರೀರ ಹೆಂಗ್ ದೊಡ್ಡದಾಗ್ತದ ಗುರು ದ್ರೋಣಾಚಾರಿ ಮಗ ಅಶ್ವಥಮ ಅಶ್ವಥಮ ಗುರು ದ್ರೋಣಾಚಾರಿ ಒಂದು ದಗದಾಗಿತ್ರಿ ಎಲ್ಲಿ ಏನಾಯ್ತು ಯಾವ ದೇವಲೋಕದೊಳಗ ಒಂದ್ ದಗದ ನಡೆದಿತ್ತು ಧರ್ಮ ಒಂದು ಮಾತು ಮಾಡಿದ್ದ ಧರ್ಮ ಒಂದು ಸುಳ್ಳು ಹೇಳಕ್ ಹಚ್ಚಿದ್ರು ಏನಂತ ಹೇಳಿ ಅಶ್ವತ್ಮ ಹತೋ ನರವ ಕುಂಜವ ಅಶ್ವಥ ನರವ ಕುಂಜವ ನರವ ಅಂದ್ರ ಪ್ರಾಣಿ ಕುಂಜವ ಅಂದ್ರ ಆನೆ ಯಾವ ಅಶ್ವೋತ್ತಮ ಅನ್ನುವಂತ ಒಂದು ಆನೆ ಇತ್ತು ಅದ ತಿಳಿ ಸುಳ್ಳು ಹೇಳಕ್ ಹಚ್ಚು ದ್ರೋಣಾಚಾರ್ಯ ಮಗನ ಹೆಸರು ಭಿ ಅಶ್ವತ್ತಮ ಇತ್ತು ಸತ್ತ ಅನ್ನ ತಿಳಿದ್ರ ಇಲ್ಲಿ ಬ್ಯಾ ಯುದ್ಧ ಬಿಟ್ಟು ಬಿಟ್ಟಕ್ಕೆ ಹೋಗ್ತಾನ ಮಗನ ಕಡೆ ಅಂತ ತಿಳ್ಕೊಂಡ ಜೀವಾತ್ಮ ಜೀವಾತ್ಮ ಹೋಗ್ತೈತಿ ಒಂದ್ ತಿಳ್ಕೊಂಡು ಏನ್ ಮಾಡಿದ್ರು ಸುಳ್ಳು ಹೇಳಕ್ ಹಚ್ಚಿದ್ರೆ ಬರೇ ಒಂದು ಒಂದ ಒಂದ್ ಗಳಿಗೆ ಸುಳ್ಳು ಹೇಳಿದಕ್ಕಾಗಿ ಧರ್ಮ ಆದ್ರೂ ತಾತ್ಕಾಲಿಕ ನರಕ ಪ್ರಾಪ್ತಿ ನರಕದ ದರ್ಶನ ಆಗ್ಯದ ಬರೇ ಒಂದ ಸುಳ್ಳು ಸುಳ್ಳು ಮಾತಾಡ ಬರೇ ಒಂದು ಸುಳ್ಳು ಮಾತಾಡಿದಕ್ಕಾಗಿ ನರಕದ ದರ್ಶನ ಆಗತಿ ಹಂಗ ಯಾವಾಗ ಒಂದ ಜೀವಾತ್ಮ ಏನ್ ಮಾಡ್ ಶರೀರ ಅಲ್ಲೇ ಬಿಡ್ತು ಮಗನ ಹುಡುಕಾಡ್ಲ ಮಗನ ಹುಡಿಕಾಡ್ಲಕ್ಕ ಜೀವ ಹೋಯ್ತು ಜೀವ ಶರೀರ ಬಿಟ್ಟ ಮಗನ ಹುಡ್ಕಾಡ್ಲಾಕ್ ಹೋತು ಇದ್ದಿದ್ದಿಲ್ಲ ಅಲ್ಲಿ ಹೋಗಿಡುದ ನನಗ ಮಕ್ಕಳು ಮೋಸ ಅಂತ ಹೇಳಿ ತಿರುಗಿ ಜೀವ ಹೊಳಗ್ ತಿರುಗಿ ಬರ್ಲಾಕ ನೋಡಿ ತು ಮಾತು ಅಂದ ಹೇ ಮಕ್ಕಳು ಬರಾಬರ ಐನದ ಶರೀರ ಕಡದ ತುಕಡಿ ಮಾಡ್ರಿ ದ್ರೋಣಾಚಾರ್ಯದ ಶರೀರ ಕಡದ ತುಕಡಿ ಮಾಡಿರಿಂದ ನಿಮಗ ಉಳಗಾಲ ಇಲ್ಲ ನಿಮ್ಮನ್ನ ನಟ್ಟಂಶ ಮಾಡ್ತಾನವ ಬಾಂಧ ಶೇರ್ ಕೊಡಬೇಡ್ರಿ ಶೇರ್ಲಕ ಶರೀರ ಇಲ್ದಂಗ ಇರ್ದಂಗ್ರಿ ಶರೀರ ಕಡದ ತುಕಡಿ ಮಾಡಿರಿ ಶರೀರ ಕಡದ ತುಕಡಿ ಮಾಡಿ ಹಗಿರಿ ಅಂದಾಗ ಯಾವಾಗ ಶರೀರ ಕಡದ ತುಕಡಿ ಮಾಡ್ರು ಜೀವ ಭತ್ತ ದ್ರೋಣಾಚಾರ್ಯದ ಜೀವ ಬತ್ತ ಹುಡುಕಿ ಆಡ್ಲಕ್ ಚಾಲೋ ಮಾಡ್ತೈತಿ ತುಕಡಿ ಗೋಳೆ ಮಾಡ್ಲಾಕ್ ನೋಡ್ಲಕ್ಕ ಶರೀರ ಹೆಂಗ್ ಹೆಂಗ ಶರೀರ ತುಕಡಿ ಆಗಿತ್ತಲ್ಲ ಅದನ್ನ ಗೋಳೆ ಮಾಡಿ ಶರೀರ ತಯಾರು ಮಾಡ್ಲಾಕ್ ನೋಡಿತು ಸೇರಿ ಆಗಲಿಲ್ಲ ಶರೀರ ಗಾಳೆ ಆಗಿಸಿ ಅದು ಗ್ವಾಳೆ ಆಗ್ಲಿಲ್ಲ ಗ್ವಾಳೆ ಆಗ್ಲಿಲ್ಲ ಅದೇ ಅಲ್ಲೇ ಒಂದು ಮಗಲಾಗ ನಾಯಿ ಸತ್ತು ಬಿದ್ದಿತ್ತು ಅಲ್ಲಿ ಒಂದು ನಾಯಿ ಸತ್ತು ಬಿದ್ದಿತ್ತು ನಾಯಿ ಒಳಗಡೆ ಹೋಗ್ಬೇಕಂತ ಹೇಳಿ ನಾಯಿ ಶರೀರದಾಗ ಹೊಕ್ಕಿತ್ತು ಶರೀರ ಕಮ್ಮಿ ಐತಿ ಹೇಳಿದಿ ಶರೀರ ಸತ್ ಬಿದ್ಲೇ ಜೀವ ಕೆಲಸ ಮಾಡಬೇಕಾಗಿತ್ತ ನನ್ನ ಶರೀರ ಸಹಾಯ ಇಲ್ಲದ ಸತ್ತು ನಾಯಿ ಸಾಲಿಲ್ಲ ಇಲ್ಲೋ ನಿಮ್ಮ ಜೀವಕ ಸತ್ತು ನಾಯಿ ಸಾಲಿಲ್ಲ ಒತ್ತಿರಲಿ ಸತ್ತು ಹಂದ್ಯಾಗು ಶೇರೋ ಕಂಪನಿ ಅದ ಸತ್ತು ನಾಯಿ ಶರೀರದಾಗ ಗ್ವಾಳೆ ಗಾಳೆ ಮಾಡ್ಲಾಕ್ ನೋಡ್ಲಾಕೈತು ಶರೀರ ಎಲ್ಲ ಎಲ್ಲೂ ಎಲ್ಲ ಗಾಳೆ ಮಾಡ್ಲಾಕ ನೋಡ್ಲಾಕಾಯ್ತು ಆಗಲಿಲ್ಲ ಅದಕ್ಕೆ ಈಗ ಸದ್ದ ಭೂಮಿ ಮ್ಯಾಗ ನಾಯಿ ಭೂಮಿ ತೆಲಿಮ್ಯ ಕುಂಡ್ರಬೇಕಾದ್ರೆ ಮೂರ್ ಸಲ ಸುತ್ತ ಹೊಡೆದಕ್ ಕುಂಡಿತಿ ಇನ್ನ ದ್ರೋಣಾಚಾರಿ ವಂಶ ನಾಯಿ ಶರೀರದ ಬಾಳೆಲ್ಲ ತೊಡೆ ಐತರೊಳಗ ನನ್ನ ನಾಯಿ ಭೂಮಿ ತೆಲಿಮ್ಯಾ ಕುಂಡ್ರಬೇಕಾದ್ರೆ ಮೂರ್ ಸಲ ಸುತ್ತ ಹೊಡೆದ ಕುಂಡ್ರತೈತಿ ಯಾಕ ಅಲ್ಲಿ ಶರೀರ ಹತ್ತಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ ಬಿಟ್ಟಿಲ್ಲ ಹೆಣ್ಣು ಬೇಡ ಹಣ್ಣು ಬೇಡ ಮಣ್ಣು ಬೇಡ ತಿಳಿ ತಪ್ಪಾಗೈತದ ಮಾಯಾ ಬಿಟ್ಟಿಲ್ಲ ವರ್ಷ ಮಾಡಿದ್ದ ಬರೇ ಕಾಲಾಗಿನ ಕೇಳಿದ ಮದರಿ ಮ್ಯಾಗ ಹೋಗಿ ಬಿತ್ತ ನೋಡ್ರಿ ಹುಟ್ಟಿರುವಂತ ಲಂಗಟು ಒಂದ ಪೆಟ್ಟಿಗೆ ಅಲ್ಲ ಯಾವ ಗಿಡದ ತಪ್ಪಲ್ ಕಂಟಿ ಸೀರೆ ಬಿದ್ರೆ ಮೂರ್ ತಿಂಗಳು ಊಟ ಬಿಟ್ಟ ಶರೀರ ಇಲ್ಲಿ ದೊಡ್ಡದೈತಿ ಶರೀರ ಇಲ್ಲಿ ದೊಡ್ಡದೈತಿ ಅನ್ನುವಂತ ಮಾತಿ ಉದಾಹರಣೆ ಕೊಟ್ಟ ನಿಮಗ ಇನ್ನೊಂದು ಮಾತು ಹೇಳಿ ಏನ್ ಹೇಳ್ತಾರ ಹೆಣ್ಮಕ್ಳ ಬುದ್ಧಿ ಮೊಳಕಾಲಕ್ಕೆಳಗ ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗೆ ಐತತ್ರೀ ಅಂದ್ರೆ ಮೊಳಕಾಲ ತೆಳಗ ಸುಮಾರ ಮ್ಯಾಲೆ ಚಲೋ ಇವ್ರ ಲೆಕ್ಕ ಅವ್ರ ಬುದ್ಧಿನ ಆಟ ಐತ ಅವ್ರ ಬುದ್ದಿನ ಆಟ ಭಗ್ವಾಸ ಅದ್ರ ಸುದ್ದಿ ತಿಳಿದಿಲ್ಲ ನಿಮಗೆ ಮೊಳಕಾಲ ತೆಳಗೆ ಸುಮಾರು ಅಂದಿ ಜಂಗಮ ಜಂಗ ಯಾವ ರೀ ಕಟ್ಟತಾನ ಮೊಳಕಾಲ ಕೆಳಗ ಏನು ಸ್ವಂತಕ್ಕ ಅದು ಕಟ್ಟುತ್ತಾನೋ ಇಲ್ಲ ಮೊಳಕಾಲ ತೆಳಗ ಕಟ್ಟತಾನ ಇಲ್ಲ ಮತ್ತು ನನ್ನಕಿತ್ತು ತೆಳಗೆ ತೀರ ಕೀಳು ಬುದ್ಧಿಯಾವಾದಿನಿ ನೀ ಹೆಂಗೆ ಭಾಟಾ ಇವ್ರು ನಡಬಾರಕ ಹಚ್ಚಿ ಹೋಗದ್ ಕಾಸುಗಳ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಏ ಬಿಡುವದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ

ಹೇಳೋ ಬಿಡೋದೇ ಸಾವಿರ ಆನೆ ಮಾಲ ಏನು ಕೇಳ ನೋಡ್ರಿ ಹಾದಿ ಹಿಡದ ಹಾಡುತ್ತ ನಡಿಯೋ ಅಟ್ಟು ಎಲ್ಲ ಪ್ರಶ್ನೆ ಕೇಳ್ಯಾರ ಕವಿಗಳು ಹಾದಿ ಬಿಡುವುದಲ್ಲ ಹಾದಿ ಬಿಡುವುದಲ್ಲ ರಾಕ್ಷಸಿ ಐತಿ ನಾ ನೋಡಿ ನಿಮ್ ಮೊದಲ ಇನ್ನ ಹರ್ದೇಶಿ ಒಂದು ಉಳದೈತಿಪ ಹರದೇಶಿ ಅಂದ್ರ ಏನು ಹರದೇಶಿ ನಾಗೇಶ್ ಅತ್ ಅದಕ್ಕಂದ್ರು ತಳದಾಗಿ ಇವ್ರು ಯಾರ ಇದು ಹೆಂಗಾಗಿತ್ತಪ್ಪ ಅಂತಂದ್ರೆ ಏನಾಗಿತಿ ಹರದೇಶಿ ನಾಗೇಶಿ ಅಥ್ ಹೇಳಿ ಇಬ್ಬರು ಅಣ್ಣತಾಮರ ಇದ್ರ ಇವ್ರ ಇಬ್ರು ತಮ್ಮ ಇದ್ರು ಹರದೇಶಿ ನಾಗೇಶ್ ಅಂತ ಹೇಳಿ ನಾಗೇಶಿ ಹರದೇಶಿ ನಾಗೇಶಿ ಅಣ್ಣ ತಮ್ಮ ಇದ್ರು ಇವರಲ್ಲೇ ವಾದ ಬಿತ್ತು ಏನಂತ ಹೇಳಿ ನೀನು ಹೊರದೇಶ ನೀನು ಗಂಡ ಹೆಚ್ಚ ಗಂಡ ಹೆಚ್ಚು ಮಾಡ್ಲಕತ್ತಿ ನಾನು ನಾಗೇಶಿ ನಾ ಹೆಣ್ಣು ಹೆಚ್ಚು ಮಾಡತ ಹೆಂಗ ಹೆಣ್ಣ ಗಂಡ ಹೆಚ್ಚು ಮಾಡುದು ಹೆಂಗ ಪರಮಾತ್ಮನ ಹಿಡ್ಕೊಂಡ ಇಂದ್ರ ಚಂದ್ರ ಸೂರ್ಯ ಪರಮಾತ್ಮ ಇವ್ರನ್ನೆಲ್ಲ ಬೆಳಸಗೊತ್ತ ನೀ ಬರಬೇಕು ವೇದ ಶಾಸ್ತ್ರ ಪುರಾಣಗಳು ವೇದ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತು ಅತ್ಯಂತ ದಿವ್ಯಾ ಉಪಕ್ತಿಗಳನ್ನ ಹೇಳ್ಕೋ ಮಾಡ್ಕೋತ ನೀ ಬರಬೇಕು ಯಾರು ಹರದೇಶ ನಾನು ಶಕ್ತಿದಿಂದ ಏನಾಗೈತಿ ನನ್ನಿಂದ ಹೆಂಗ ಹೆಂಗ ಆಗೈತಿ ಏನೇನ್ ಆಗೈತಿ ಹೆಣ್ಣಿಂದ ಏನೈತಿ ಏನೇನೈತಿ ಅನ್ನುವಂತಾದ ಅಂತದ ಇದನ್ನೆಲ್ಲ ಹೇಳ್ಕೊತ ನಾ ಎಷ್ಟೋ ದೈತ್ರನಾಗ್ಲಿ ದೈತನಲ್ಲ ದುಷ್ಟ ಕರ್ಮಗಳಾಗ್ಲಿ ಚಾಡಿ ಆಗಲಿ ಚಿಪಾಟಿ ಆಗಲಿ ಇತನೆಲ್ಲ ಸಂವಾರ ಮಾಡ್ಕೊತ ನಾ ಬರ್ತನು ನನ್ನಿಂದ ನಾನು ಹೆಣ್ಣು ಬೆಳೆಸ್ಕೊತ ಬರ್ತನ ಅಂತ ಹೇಳಿ ಹರದೇಶ ನಾಗೇಶ ಅಣತಾಮ್ರಲ್ಲಿ ಪರಕಾಗಿ ಬಿದ್ದೈತಿದ್ರು ಯಾವಾರು ಕೂಡಿ ಹರದೇಶ ನಾಗೇಶ ಬಾಂಧ್ಯದು ಅವರ ಮಾಡಿದೈತಿ ಇದು ಹರದೇಶ ನಾಗೇಶ ಹಿಂಗಾತು ಪ್ರಥಮದೊಳಗೆ ಇದಕ್ಕ ಕಲಿಗಿ ತುರಾಯಿ ಅಂತ ಹೇಳಿ ಹಳಿಗನ್ನಡದ ಭಾಷೆ ಐತಿ ಇದಕ್ಕ ಹಳಿಗನ್ನಡ ಅಲ್ಲ ಹೌದ್ರಲೆ ಮೊದಲೇ ಮೊದಲೇ ಹೇಳ್ತಾರ ಹುಟ್ಟಿದ ಮಾರಾಟಿ ಒಳಗತ್ತ ಇದು ಹುಟ್ಟಿದನ ಪ್ರಥಮದೊಳಗ ಮರಾಠಿ ಮೂಲ ಸ್ತಂಭದೊಳಗಿ ತುರಾಯಿ ಕಲಿಗೆ ಹೇಳಿದ ಪ್ರಥಮದೊಳಗ ಕಲಾ ಹುಟ್ಟಿದ ಮಹಾರಾಷ್ಟ್ರದೊಳಗ ಮರಾಠಿ ಒಳಗ ಹುಟ್ಟ್ಯದ ಅದಕ್ಕೆ ಕನ್ನಡದೊಳಗ ಅನುವಾದ ಸತ್ಯ ಮಾತು ಇನ್ನೊಂದು ಹೇಳ್ತಾನ ಈ ನಮ್ಮ ಅಗರ್ ಊರಾಗ ಈ ಗಿಗಿ ಪದ ಕರ್ನಾಟಕ ಹೆಚ್ಚು ವಾಯಿನ ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಏನ ಕರ್ನಾಟಕಕ್ಕೆ ಉತ್ಪತ್ತಿ ಆತತೆ ಉತ್ಪತ್ತಿ ಆಗ್ತತೆ ಮಹಾರಾಷ್ಟ್ರದ ಹೆಚ್ಚ ಬಂದ ಜಾಗಾ ಸ್ಥಿತಿ ಇದೆ ಎಲ್ಲಾ ಕಡೆ ಹೌದು ಇದು ಜಗಾಸು ಹೆಚ್ಚು ಈ ಕಡೆ ಮಹಾರಾಷ್ಟ್ರಕ್ಕನ ಹಾಡಿಕೆ ಹೆಚ್ಚು ಕೇಳ್ತಾರ ನಮಗೆ ಈಗೀ ಪದ ಪದದು ಇದ್ರ ಪದ ಕೇಳಂಗಿಲ್ಲ ಹೆಚ್ಚ ಆ ಕಡೆ ಸೈಡ್ ಕೇಳಂಗಿಲ್ಲ ಆ ಕಡೆ ಹೋಗತಂದ್ರ ಸತ್ತ ಹೋಗತತಿರೋದು ಆ ಈ ಸೈಡ್ ಅಂತ ಇದೆ ಇದು ಹುಟ್ಟೋದು ಮಹಾರಾಷ್ಟ್ರದ ಹುಟ್ಟೈತಿ ಹಣಾಣ್ಲಿ ಈ ಕಡೆ ಬಾಳಿದ್ರು ಪಬ್ಲಿಕ್ ಐತಿ ಹೌದು ಅದಕ್ಕೆ ಏನು ಹೇಳ್ತಾರಪ್ಪ ಇದು ಹರದೇಶ ನಾಗೇಶ ಇಲ್ಲಿ ದಂಡಿಗೆ ನಿಂತ ಗಣೇಶ ಎಲ್ಲ ನಾನಿಂದ ಆಗೈತಿ ನಾ ಮಾಡೀನಿ ನಡಿಲಿ ಸಣ್ಣ ನಂದಿ ಕೋಲ ಇಲ್ಲಿ ನಂದಿ ಕೋಲಾಗಿ ಉಳ್ದೈತ್ರಿ ನಂದಿ ಕೋಲಾಗಿ ಉಳ್ದಿತ್ತಂದ್ರೆ ಒಂದ ಇಡ್ಬೇಕಾಗಿತ್ತಲ್ಲ ನಂದಿ ಕೋಲ ಯಾಡ್ ಇಡ್ತಾರ ನಂದಿ ಕೋಲು ಅದಾವ್ರಪ್ಪ ಇಲ್ಲ ನಂಗಿಲ್ಲ ನೀ ನಂದಿ ಕೋಲು ಹೇಳಿದಿ ಇರ್ಲಿ ಬ್ಯಾಡ ನಂಗಿಲ್ಲ ನಾನು ಹೌದನ್ನ ಪ್ರಶ್ನೆ ನಿಮ್ಗೆ ಅದ್ರ ಸಿಕ್ಕಿರಬೇಕು ಹಂಗ ಆದ್ರೆ ನಂದಿ ಕೋಲುಗಳು ಯಾಡ್ ಇರ್ತಾವ್ರಿ ಒಂದೊಂದ್ ದೇವ್ರ ಮುಂದೆ ಒಂದೊಂದು ದೇವ್ರ ಮುಂದೆ ಯಾಡ ನಂದಿ ಕೋಲ್ ಅದಾವ್ ನೀ ಕೇಳಿದ ಒಂದ ನೀವು ನಾ ಕೇಳಿದ್ದು ಒಂದ ಕೇಳೇನಿ ನಡಬಾರ್ಕಿನ ಕೋಡಿ ಏನಾಗೈತೆ ಅನ್ನ ನಂದಿ ಕೋಲ್ ಆಗೈತೆ ಅಂದ್ರಿ ಬಹಳ ದೂರ ಬೇಡ ಇಲ್ಲೇ ಬರೋಡೋದಾಗ ತೋರಿಸ್ತೇನೆ ನಡಿ ಯಾಡ ನಂದಿ ಕೋಲ್ ಅದಾವೆ ಎರಡು ಇಟ್ಟು ಇಡತ್ತಾರ ಊರಿದ್ದಲ್ಲಿ ಊರಿದ್ದಲ್ಲಿ ಯಾಡ್ಯಾಡ ನಂದಿ ಕೋಲ್ ಅದಾವ ನಾ ಕೇಳಿದ್ದು ಒಂದ ಇವು ಯಾಡ್ ಯಾಕ ಇನ್ನೊಂದು ಕೋಡಿ ಎಲ್ಲಿದ್ ಬತ್ತು ಪಾರ್ಸಲ್ ಆಗಿ ಹೇಳ್ತಾರೆ ಭಾಗುವಜ ಹಾದಿ ಹಿಡದ ಹಾಡುತ್ತ ನಡೆಯೋ ಪಾದೆ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಪಾದೆ ಬಿಡುವುದಲ್ಲೇ ಹೆಸರೆಳು ಬೇಡೋದೇ ಎಲ್ಲ ಕುಂಭಕೋರನಾಗ ಏನಾಗಬೇಕು ಹೇಳ ಪಾರ ಒಂದು ಹುಟ್ಟೋದು ಅದಕ್ಕೆ ಹೆಸರೆಳು ಬೇಡೋದೇ ಅಲ್ಲ ಕುಂಭಕೋರ್ಣಗೇನಾಗಬೇಕು ಹೇಳಪ್ಪ ಯಾಲ ರಾಣಿ ಕೋಸಿನ ಕೊರಳಾಗ ಆ ರುಂಡ ರುಂಡಮಾಲ ಸಾವಿರಾಣಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡ ರುಂಡಮಾಲ Yeah! ಹೇಳಪ್ಪ ಯಾಲ ದು ವಾದಾಡಿ ದುಡುಕಿ ದು ಯಾರ ಮಗಳು ರಾಕ್ಷಸಿತ ಹೇಳ ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ ಮೋಕ್ಷ ಪಡುಕೋ ಕರಿ ಹೇಳಿತಮ್ಮ ಸ್ವರ್ಗದ ಬಾಗಿಲ ಮೋಕ್ಷ ಪಡ್ಕೋ மாதது <laughs> பாகலாய ನಡೆಯೋ ಹಾದೆ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದೆ ಬಿಡುವುದಲ್ಲೇ ಹಾದೆ ನಡೆಯೋ ಹಾದೆ ಯಾರ ಕೈಯ ಮ್ಯಾಲ ನೆರದ ಸಬಾ ವಿಚಾರ ಮಾಡರಿ ನೀವೇನ ಮಾಡಲ್ಲ ಆಚರಿಸಿ ಸಂವಾರ ಆಯ್ತೋ ಯಾರ ಕೈಯ ಮ್ಯಾಲ ನೆರದ ಸಬಾ ವಿಚಾರ ಮಾಡರಿ ನೀವೇನ ಮಾಡಲ್ಲ ವರದ ಹಸ್ತಿಕ ಮೋಹನ ದಾಸರು ಸಣ್ಣ ಬಾಲ ವರದ ಹಸ್ತಿಕ ಮೋಹನ ದಾಸರು ಕೇಳರ ಸೊಣಬಾಲ ಒಂದು ಮಾತು ಹೇಳ್ದೆ ಎಲ್ಲ ಹೆಣ್ಮಕ್ಳು ತಲೆ ಮ್ಯಾಗ ಶರಗ ಹೊತ್ಕೊಂಡು ಬರ್ತಾರೋ ಯಾಕಂದ್ರೆ ಪತಿವ್ರತ ಹೆಣ್ಮಕ್ಳ ಮುತ್ತೈದೆ ಹೆಣ್ಮಕ್ಳ ತಲೆ ಮ್ಯಾಲೆ ಶರಗ ಹೊತ್ಕೊಂಡು ಬರ್ತಾರೋ ಹಾಡೋರು ಸಹಿತ ಹಂಗೆ ಬರ್ತಾರೋ ನೀ ಯಾಕೆ ಹಿಂಗೆ ಬರ್ತೇ ಭಾಗ್ವಜ ನಿನ್ನ ದೃಷ್ಟಿ ಕೋಣ ಬದಲಾಗೈತಿ ಇಷ್ಟ ಎತ್ತ ಭಕ್ತಿ ತತ್ತ ದೇವಂದಿ ನೋಡು ಹಂಗೈತೆ ಇದಾದರೂ ಸೈತ ಈಗ ನಾವು ತಲೆ ಮ್ಯಾಗೆ ಶರಗ ಹೊತ್ಕೊಂಡಿಲ್ಲ ಹಿಂಗೆ ಕೇಳಿದಿ ಮತ್ತು ಅದು ಬಾತ್ಲೆ ಸ್ವಾಮಿ ಒಂದು ಬಟ್ ಅರಿವಿ ಹಾಕ್ಕೊಂಡಿರಂಗಿಲ್ಲ ಮತ್ತು ಅದ್ಯಾಕೆ ಹಾಕೊಂಡಿಲ್ಲ ಹಂಗಿಲ್ಲ ಹಂಗಿಲ್ಲ ನೀ ಸೆರೆಗೆ ನೋಡ್ತಿ ನೋಡ್ತೀವಿ ಸುಮ್ಮ ಸುಮ್ಮ ಸುಮ ಸುಮ ಚಟ ಐತಿ ಅವ್ರಿಗೆ ಹಂದಿ ಆಗಿ ಹುಟ್ಟಿದ್ರ ಅದನ್ನ ನೋಡ್ಕೊದ್ಕೊಂಡ್ರ ಬೇಡಿ ಎಂದ ನೋಡೋ ಚಟ ಐತಿ ಅವ್ರಿಗೆ ಬರೀ ಯಾನ್ ಹಾಡ್ತಾಳು ಯಾನ್ ವಿಷಯ ಮಾತಾಡ್ತಾಳು ಏನೈತಿ ಒಂದ್ ಮಾತು ಕೇಳೋನು ಎಲ್ಲಿ ದೈವದವ್ರ ಅದಿರಿ ಏನ್ ನಾವ್ ಸೀರಿ ಕಾಮಾಂದ ಹುಟ್ಟದ ಇವತ್ತ ಹೇಳಿ ನಮ್ಮನ್ನ ಕರಿಸ್ಯಾರ್ಯೋ ಏನ್ ನಮ್ಮ ಕಲಾ ಕೇಳಲಾ ಕರಿಸ್ಯಾರ್ಯೋ ಕಲಾ ನೋಡ್ಲಾಕ ಕಲಾ ನೋಡ್ಲಾಕ ನನ್ನ ಅಂತ ಅಂತ ಗೊಂಬಿ ಮನಿ ಊರಾಗ ಸಂದಿಗೆ ಸಂದಿಗೆ ಚಪ್ಪನ ಒಟ್ಟ್ಯಾವ್ ನಾವೇನ್ ಬಾಳ ದೊಡ್ಡ ರೂಪ ಅಂತೀನೋ ಅಲ್ಲ ನಾವೇನ್ ಬಾಳ ದೊಡ್ಡ ಗಣಪಂಡಿತ್ರು ಅಲ್ಲ ಈ ಸೀರಿ ಯಾ ಈ ಸೀರೆ ಇದು ಎಲ್ಲ ಒಮ್ಮೆ ನಶಿಸಿ ಹೋಗೋದೈತದು ಇವೆಲ್ಲ ಈ ಶರಗ ಗಂಟು ಬೀದಿ ಬಾಗೋಝ್ ಶರೀರ ಮೇಲೆ ಇರುವಂತಲಿ ಡೋಗೈತಿ ಡೋಗಿ ಐತಿ ಆ ಡೋಗಿನ ನಿಜವಾದ ತಲೆ ಶರಗ ಐತ ಅದಕ್ಕ ಏನ ಕೇಳ್ತಾರಪ್ಪ ಈ ಶರಗಕ್ ಗಂಟೆ ಬೀಳಕ್ ಹೋಗಬೇಡ ಬಾಗಪ್ಪಜ ಈ ಶರೀರ ಒಳಗ ನಿನಗ ತೆಲಿ ಡೋಗಿ ಐತಿ ನೋಡ ಶರಗಿದ್ದಂಗರಕ ತೋಗಿನ ಒಂದ ಶರಗಿದ್ದಂಗ ಅಕ್ಕ ಮಾದೇವಿ ಬರೇ ಜಡಿ ಗೋದಲ್ ಮ್ಯಾಗ ದಿಗಂಬರಿ ಹೋಗಿದಳ ಕಲ್ಯಾಣದೊಳಗ ಕೌಶಿಕ ರಾಜ ಜಬರ್ದಸ್ತಿ ಮನಸ್ಸು ಮಾಡಿದ ಮ್ಯಾಲ ಹುಟ್ಟಿರುವಂತ ಸೀರೆ ತಗದೋಗದ ಜಡಿ ಗೋದಲ್ ಮ್ಯಾಗ ಹೋದಳ ಕಲ್ಯಾಣದೊಳಗ ಅಲ್ಲಿ ಯಾವ ಶರಗಿತ್ತನ ಜಗದಾಗ ಅಕ್ಕ ಮಾದೇವಿ ಅಂತೇಳಿ ಜಾಗ ಗಳಿಸಲಕ್ಕಿ ಬರೇ ಶರಗ ನೋಡುದ ವಯಸ್ಸ್ರ ಏನೋ ಶರಗ ನೋಡ್ತೀಯ ಇವನು ಸರಗ ಹರಿಯಂಗಿಲ್ಲ ದ ನೌಕರ ಕಾಣಂಗಿಲ್ಲ ಅದಕ್ಕ ಇದೆಲ್ಲಾ ತರೀನ ಅಣ್ಣಗಳನ್ನ ಮಾತು ಕೇಳಿ ನಿನ್ಕ ಹೋಗು ಏನು ಅಂತ ಚೀಟಿ ಕೊಟ್ಟರೆ ಪ್ರಶ್ನೆ ಏನು ಅಂತ ಹೇಳಿ ಒಬ್ಬಕ್ಕೆ ಹೆಣಮಗಳಾ ಹಾಟಲಿ ಇದ್ದಳ್ತ ಹ ಒಬ್ಬಕ್ಕೆ ಹೆಣಮಗಳಾ ಹಾಟಲಿ ಹೊಳಿ ದಾಟಿ ಹೋಗುದಿತ್ತತ್ರಿ ತರಿ ಹೊಳಿ ದಾಟಿ ಹೋಗುದಿತ್ತು ಹೊಳಿ ದಾಟಿ ಹೋದಳು ನಡ ಬರಕ ಹೊಳೆಗೆ ಡೆಲಿವರಿ ಯಾತು ನಡಬಾರಕಿ ಹೆಚ್ಚಾಗಿ ಹೆಣ್ಮಗಳಿಗೆ ನಡಬಾರ ಡಿಲೇವರಿ ಆಯ್ತು ಡಿಲೇವರಿ ಆಗಿ ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ನೀರ ಯಾಕಂದ್ರ ನೋಡು ಗಂಡ ನೀರಾಗ ಬಿದ್ದೈತಿ ಅದ ಗಂಡೈತಿ ಅಂತ ಹೇಳಿ ನೀರಾಗ ನೋಡ್ಕುಡದ ನೀರಾಗ ಬಿದ್ದೈತಿ ನೀರಾಗ ಬಿದ್ದ ತಕ್ಷಣ ಮೇನುಗಳ ಅರ್ಧ ತಿಂದು ಅದನ್ನ ಅರ್ಧ ತಿಂದು ಎತ್ತ ಸ್ವಂಟ್ ಹಿಡ್ಕೊಂಡು ಮ್ಯಾಗಿನ ತರಕ ಬಿಟ್ಟು ತೆಳಗಿಂದ ಎಲ್ಲಾ ತಿಂದಿದ್ದು ಇದು ತೆಳಗಿಂದ ಆ ತೆಳಗೆ ಏನು ತಿಂದು ಹೋಗಿದ್ದು ಈ ಸ್ವಂಟ್ ಹಿಡ್ಕೊಂಡ ತೆಲಿತ ಅಟ್ಟ ಕೂಸಿತ್ತು ಹೆಣ್ಣು ಕಂಡು ಹಿಡಿಬೇಕು ಏನ ಗಂಡ ತಿಳಿಕ್ ಕಂಡಿಡಿಬೇಕು ಏನ ನೋಡಿ ಅದಕ್ಕೆ ಅಂದ್ರಿ ಏನ ನೋಡಿ ಅಂದ್ರಿ ಏನ ಹುಟ್ಟಿದ ಕೂಸು ಗಂಡಿತ್ತು ಏನ ಹೆಣ್ಣಿತ್ತು ಮೀನು ಜಾಗನ ಮೀನು ತಿಂದವು ಯಾರು ನೋಡಿ ಕಂಡು ಹೇಳಿದ್ರಿ ಇವ್ರೊಂದು ಅದ ಸ್ಟೈಲ್ ಒಳಗೆ ಇವ್ರೊಂದು ಕೇಳಿದ್ರಿ ಓಕೆ ನಾ ಆಶಾ ಕರ್ತಿ ಅದನ್ನ ತ್ರೀ ಮನೆ ಯಾಕೆ ಕೂಸು ಹುಟ್ಟಿತ್ತ ತೇಟ್ ಅಪ್ಪನ ಬಾಯಂದು ಹುಚ್ಚಿ ಬಿದ್ದಂಗ ಐತಿವ ಅಂತ ಹೇಳಿ ಇವತ್ತ ಗಂಡು ಅಂದಳತ್ತ ಏನು ನೋಡಿ ಗಂಡ ಅಂದಿ ಬಳ್ಳೊಳ್ಳಿ ಪೊಳಕ ನೋಡಿ ಅಂದಾರ ತೀವ್ ತಿಳಿದ್ರಿ ಅದನ್ನ ಭಾಗವಜ ನೀ ಎಲ್ರಿ ಆ ವಸ್ತು ನೋಡಿ ಕಿಸಿಂದ ಗಂಡ ಐತೆ ಐತಿ ತಿಳಿದಳಂದಿಯಾ ಅದಕ್ಕೆ ದಗದ್ ಬೇರೆ ಐತಿ ಅದ ಬರೇ ಎಲು ನೋಡು ಚರ್ಮ ಮಾಂಸ ರಕ್ತ ಎಲ್ಲ ತರ ಮಾಂಸ ತುಂಬಿದ ಒಂದು ಬರೀ ಒಂದು ಅದು ಗಂಡ ಆಗಿಲ್ಲ ಅವಾಗದ ಪಕ್ಕಾ ಗಂಡಂಬ ವಸ್ತು ಅವಾಗ ಅದಕ್ಕೆ ಆಗಿಲ್ಲ ಗಂಡು ಕೂಸು ಕೂಸ ಅನ್ಕೊಂಡೈತಿ ಅದ ಗಂಡು ಮಗನ ಬೇರೆ ಗಂಡು ಕೂಸ ಬೇರೆ ಹಂಗ ಗಣಸು ಮಗ ಆಗ್ಬೇಕಾದ್ರೂ ಪ್ರಾಯಕ್ಕೆ ಬರ್ಬೇಕು ಅಂದಾಗ ಎಲ್ಲ ಅವು ಎಲ್ಲ ಪಾಠಗಳು ನೀಟಾಗಿ ನಿಂತಾಗ ನಾ ಮಗ ಮುತ್ಯ ಅಂತ ಒಂದ್ ಜನ ನೋಡಿ ಅದು ನೋಡಿ ಏನ್ ನೋಡಿಕಿ ಕಂಡಿಡ್ದ ನಿಮಗ ಯಾಕಂದ್ರ ಇಪ್ಪ ಕೂಸ ಅದು ಗಂಡ್ ಐತಿ ಹೇಳಿ ಕಂಡು ಹಿಡಿಬೇಕಾಗೈತಿ ಹೆಂಗ ಕೂಸು ಹೆಂಗದ ಅರ್ಧ ಮೀನು ತಿಂದಿತ್ತಲ್ಲ ಅರ್ಧ ಮೀನಿತ್ತು ಅರ್ಧ ಮೀನ ತಿಂದಿತ್ತು ತಿಂದಿರೋ ಕೂಸ ಯಾಕ ಗಂಡ ಐತೆ ಹೆಂಗ ಕಂಡಿಡ್ದಾರ ಅಂದ್ರ ಅಲ್ಲಿ ಒಂದ್ ಜನ ಪರೀಕಿರ್ತೈತಿ ಕೈ ಕೈಯಾಡ್ಸ್ಕೊಲತ್ತ ನೋಡ ಅಲ್ಲಿ ಎಲ್ಲಿ ಗಂಟ್ಲಾಗ ಹಾ ಗಂಟ್ ಇರ್ತತಿ ಗಂಟ್ಲಾಗ ಗಂಡು ಕೂಸಿಗೆ ಹಿಂತಲಿ ಜರ ಬಿರುಸಿರ್ತತಿ ಗಂಟ್ ಇರ್ತತಿ ಎತ್ತರ ಇರ್ತತಿ ಇಲ್ಲಿ ಗಂಟ್ಲಾಗ ಕಂಟ ಕೆಳಗಿಂದ ಮತ್ತ ಪಕ್ಕ ನೋಡು ಸೋಡ್ ನನ ಗಪ್ಪ ಆಗೈತಿ ಅದ ಹೋಗೈತಿ ನೋಡಿ ಹೇಳು ಸೋಡ್ ಗಪ್ಪ ಆಗೈತಿ ಅಣ್ಣ ಚೀಟಿ ಅಣ್ಣ ಬರೀ ಚೀಟಿ ಎತ್ತೈತಿ ರೊಕ್ಕ ಐತಿ ಪೈಸ ಮಾ ಅದ ಹೇಳತ್ತಿಲ್ಲ ಈಗ ಇದನ್ನ ನೋಡ್ಯಾಕ ಕಂಡು ಹಿಡ್ದಾರ ಗಂಡ ಐತೆ ಹೇಳಿ ಲಾವ್ ಪೈಸಾ ಹ್ಮ್ ಪುಕ್ಕನ ಕೆಲಸ ಹುಡಿಕೆಡಿ ತೆಗಿಬೇಕಾದ್ರೆ ನೀರ್ನಾಗ ಹೋಗಿ ಹುಚ್ಚ ನೋಡ್ಬೇಕಾಗಿತ್ತು ನನಗೂ ಬಿರ್ಲಿ ಸುಮನ್ಜ ಸುಮನ್ಜು ಇರ್ಲಿ ಹಾಗೆ ಹಾಡುತ್ತ ನಡೆಯೋ ಹಾಡು